ಹೇಮರೆಡ್ಡಿ ಮಲ್ಲಮ್ಮದೊಳಗೆ ಮಲ್ಲಿಕಾರ್ಜುನ ಪಾತ್ರದ ಒಂದು ಮಾತು. ನಾನು ಕೈಲಾಸವನ್ನು ಬಿಟ್ಟು ಈ ಶ್ರೀಶೈಲ ಮಹಾಪರ್ವತದ ಕಾಡು ಅರಣ್ಯದಲ್ಲಿ ಬಂದು ವಾಸ ಮಾಡಿಕೊಂಡಿದ್ದರು ಇಲ್ಲಿಯೂ ಕೂಡ ಭಕ್ತರು ನನ್ನನ್ನು ಬಿಡಲಲ್ಲರು. ನಾನು ಗುಹೆಯಲ್ಲಿದ್ದರೂ ಕಲ್ಲಿನಲ್ಲಿ ಅಡಗಿದ್ದರೂ ಭಕ್ತರ ಪ್ರೇಮವು ಜಗ್ಗಿ ನನ್ನನ್ನು ಬಯಲಿಗಿಳಿಯುವುದು. ಭಕ್ತರ ಸಂಕಟವನ್ನು ನೋಡುವುದು ನನ್ನಿಂದಾಗದು. ಕರುಣಾ ಕುಲಿನ ನಾದೇ ಕರುಣಾ ಕುಲಿನ ನಾದೇ ಕರುಣಾ ಕುಲಿನ ನಾದೇ ಕರುಣಾ ಕುಲಿನ ನಾದೇ. ಭಕ್ತರ ಪ್ರೇಮ ಪಿಯೂಷರ ಸಾಬ್ದಿ, ಭಕ್ತರ ಪ್ರೇಮ ಪಿಯೂಷರ ಸಾಬ್ದಿ, ಚಂದ್ರೋಪಮನ ಕರುಣಾ ಕುಲಿನ ನಾದೇ ಕರುಣಾ ಕುಲಿನ ನಾದೇ. ಭವಬಂಧು ಹಾರಿ ಭಕ್ತಹಿತಕಾರಿ, ಭವಬಂಧು ಹಾರಿ ಭಕ್ತಹಿತಕಾರಿ, ಪಾವನ ಹೃದಯ ವಿಹಾರಿ ಕರುಣಾ ಕುಲಿನ ನಾದೇ ಕರುಣಾ ಕುಲಿನ ನಾದೇ ಕರುಣಾ ಕುಲಿನ ನಾದೇ ಕರುಣಾ ಕುಲಿನ ನಾದೇ. ಆ ಹೇಮರೆಡ್ಡಿ ಸೊಸೆಯಾದ ಮಲ್ಲಮ್ಮನು ನಿರ್ಮಲ ಭಕ್ತಿ ರಜ್ಜುವಿನಿಂದ ನನ್ನನ್ನು ಬಿಗಿದು ಬಿಟ್ಟಿರುವಳು. ಆ ಮಹಾತಾಯಿಯ ಸಲುವಾಗಿ ನಾನೆಲ್ಲಿಯೂ ಚಲಿಸದಂತಾಗಿದೆ. ಆ ತಾಯಿಯ ದಿವ್ಯ ಚರಿತ್ರವನ್ನು ಜಗತ್ತಿನ ಮುಂದಿಟ್ಟು ಜಗತ್ತಿನ ಜಾಗೃತಿ ಮಾಡುವ ತನಕ ನಾನು ಕೆಲವು ದಿವಸ ಜಂಗಮ ವೇಷದಲ್ಲಿಯೇ ಕಾಲ ಕಳೆಯಬೇಕಾಗಿದೆ. ಈಗ ಮಲ್ಲಮ್ಮನು ಮಾವನಾದ ಹೇಮರೆಡ್ಡಿ ಮನೆಗೆ ಬಂದ ಅಲ್ಪ ಕಾಲದಲ್ಲಿಯೇ ಕುಸ್ತಿತರಾದ ಅವಳ ಅತ್ತಿನ ಎಣ್ಣೆಯರು ಅವಳಿಗೆ ಮನೆ ಬಿಡಿಸಿ ಹೊರಗೆ ಹಾಕಿ ಪರಿ ಪರಿಯಿಂದ ಕಾಡುತ್ತಿರುವರು. ಕನಿಕರವಿಲ್ಲದೆ ಹಳಸಿನಾರುವ ಅಂಬಲಿ ತಂಗಳ ರೊಟ್ಟಿ ಚೂರು ನೀಡಿ ದನ ಕಾಯಲಿಕ್ಕೆ ಅಡವಿಗೆಟ್ಟಿರುವರು. ಇಷ್ಟಾದರೂ ಆ ನನ್ನ ಮಗಳು ಇಷ್ಟಾದರೂ ಆ ನನ್ನ ಮಗಳು ಅವರು ನೀಡಿದ ಹಳಸಿನಾರುವ ಅಂಬಲಿಯನ್ನೇ ಪರಮಾನ್ಯವೆಂದು ಭಾವಿಸಿ ಪರಮ ಭಕ್ತಿಯಿಂದ ನನಗದನ್ನು ನಿವೇದಿಸಿ ಸುಪ್ರಸಾದವನ್ನಾಗಿ ಮಾಡಿ ಸವಿಯುತ್ತಿರುವಳು. ಬಿಸಿಲು ಮಳೆ ಅನ್ನದೆ ಕಾಡು ಅಡವಿಯಲ್ಲಿ ದನಗಳ ಹಟ್ಟಿಯ ಹತ್ತಿರ ಗುಡಿಸಲ ಕಟ್ಟಿಕೊಂಡು ನಿರಂತರ ನನ್ನ ಧ್ಯಾನದಲ್ಲಿಯೇ ಕಾಲ ಕಳೆಯುತ್ತಿರುವಳು. ಆ ಮಲ್ಲಮ್ಮ ದೇವಿಯ ಅನನ್ಯ ಭಕ್ತಿಯು ನನ್ನ ಗಿರಿಜೆಯ ಭಕ್ತಿಯನ್ನು ಕೂಡ ಮರೆಸಿಬಿಟ್ಟಿತು. ಈಗ ಮಲ್ಲಮ್ಮನು ನನ್ನ ಶೈಲಮಯ ಲಿಂಗ ಪೂಜೆಗಾಗಿ ಬರುವ ಸಮಯವಾಗಿದೆ. ನಾನು ಲಿಂಗ ಲೀಲನಾಗಿ ಅವಳ ಪೂಜೆಯನ್ನು ಕೈಕೊಳ್ಳುವೆನು ಮತ್ತು ಈ ದಿವಸವೇ ಅವಳ ಗುಡಿಸಲಿಗೆ ಹೋಗಿ ಅವಳ ಅಮೃತ ಹಸ್ತದಿಂದ ನೀಡುವ ಹಳಸಿ ನಾರುವ ಅಂಬಲಿ ರುಚಿ ಹೇಗಿರುವುದು ನೋಡುವೆನು. ಅಯ್ಯೋ ಮಗಳೇ, ಅಡವಿಯಲ್ಲಿ ದನಗಳನ್ನು ಮೇಯಿಸಿ ಬರೆಗಾಲಿನ ಕಲ್ಲು ಮುಳ್ಳುಗಳನ್ನು ತುಳಿದು ಮನೆಗೆ ಬಂದು ಮನೆಯ ಕೆಲಸ ಬೊಗಸೆಗಳನ್ನು ಮಾಡಿ ದಣಿದು ಉಪವಾಸ ಬಿದ್ದರೂ ನಿನ್ನನ್ನು ಕೇಳವರಾರಿಲ್ಲವೇ? ಆಗಲಿ ಅಮ್ಮ, ಆಗಲಿ, ನಿನ್ನ ಕಷ್ಟದಲ್ಲಿ ನಾನು ಭಾಗಿಯಾಗುವೆನು. ಅಯ್ಯೋ ಮುಗ್ದೆ, ನಿನ್ನ ಮನವು ಎಷ್ಟು ಕಲ್ಲು ಕಲ್ಲಾಗಿರೋದಮ್ಮ.
ಮಲಗಲಿಕ್ಕೆ ಹಾಸಿಗಿಲ್ಲ, ಒದೆಯಲು ಹಚ್ಚಡವಿಲ್ಲ, ಕನಿಕರವಿಲ್ಲದೆ ಉಟ್ಟುಕೊಳ್ಳಲು ಒಂದೇ ಒಂದು ಹರಕು ಸೀರೆ, ಹರಕು ಕುಬ್ಬಸವೇ. ಮಗುವೇ, ಮಂಗಲ ಸೂತ್ರ ಒಂದೇ ನಿನ್ನ ದಿವ್ಯಾಭರಣವೇ. ಕೈಯಲ್ಲಿ ಬಳೆಗಳಿಲ್ಲ, ಎಣ್ಣೆ ಇಲ್ಲದೆ ನಿನ್ನ ತಲೆಯು ಎಷ್ಟು ಮಾಸಿರುವುದಮ್ಮ. ಯಾರನ್ನಾದರೂ ಬೇಡಲು ನಿನಗೆ ಬಾಯಿ ಇಲ್ಲ. ನನ್ನ ಹೊರತು ನೀನು ಯಾರನ್ನು ಬೇಡುವಿ? ಆಗಲಮ್ಮ, ಆಗಲಿ. ನಿನ್ನ ಚರಿತ್ರದ ರಂಗಭೂಮಿಯಲ್ಲಿ ಜಂಗಮ ವೇಷಧಾರಿಯಾದ ನಾನಿರಲು ನಿನಗೆ ಕೊರತೆಯೇ? ನಿನ್ನ ಸದ್ವರ್ತನವನ್ನು ಜಗತ್ತಿನ ಮುಂದಿಟ್ಟು ಜಗತ್ತಿನ ಜಾಗೃತಿ ಮಾಡುವ ತನಕ ನೀನು ಈ ಬಡತನದ ಭೂಮಿಕೆಯಲ್ಲಿರುವುದೇ ಯೋಗ್ಯ. ಈಗ ಹುಟ್ಟಿರುವ ಹರಕು ಸೀರೆಯನ್ನು ಒಗೆದು ಮಡಿ ಮಾಡಿಕೊಳ್ಳೋದಾಗಲಿ, ಆಮೇಲೆ ನಿನ್ನ ದರ್ಶನ.